ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ದಿನ ಆಗಸ್ಟ್ ಇಪ್ಪತ್ತೊಂದರಿಂದ ಮೂವತ್ತೊಂದರವರೆಗೆ ಮಿಥುನ ರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಈ ವಿಡಿಯೋದ ಸಂಪೂರ್ಣ ಮಾಹಿತಿ ತಿಳಿಯಲು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಹಾಗೆ ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರ್ತಕ್ಕಂಥವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯ ಮಿತ್ರರೇ, ಮೃಗಶಿರ ನಕ್ಷತ್ರದ ಮೂರು ನಾಲ್ಕನೇ ಪಾದಗಳು, ಆರಿದ್ರ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಹಾಗೂ ಪುನರ್ವಸು ನಕ್ಷತ್ರದ ಒಂದು ಎರಡು ಮೂರನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ಮಿಥುನ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಆಗಸ್ಟ್ ಇಪ್ಪತ್ತೊಂದರ ನಂತರ ನಿಮ್ಮ ಫಲಗಳು ಹೇಗಿವೆ ಅಂದರೆ ಬಹಳ ಅದ್ಭುತವಾಗಿದೆ ಅಂತ ಹೇಳಬಹುದು. ಮುಖ್ಯವಾಗಿ ರವಿಗ್ರಹ ಸಿಂಹರಾಶಿಯಲ್ಲಿ ಸಂಚರಿಸೋದ್ರಿಂದ ಮತ್ತು ಶುಕ್ರಗ್ರಹ ಕರ್ಕಾಟಕ ರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ, ಕೇತು ಸಿಂಹರಾಶಿಯಲ್ಲಿ, ಶನಿ ಮೀನರಾಶಿಯಲ್ಲಿ ವಕ್ರಗತಿ ಸಂಚಾರದೊಂದಿಗೆ ಈ ಗ್ರಹಗಳ ಗೋಚಾರ ಸ್ಥಿತಿಯಿಂದ ಮಿಥುನ ರಾಶಿಯವರಿಗೆ ಈ ಸಮಯ ಆರ್ಥಿಕ ವಿಚಾರಗಳು ಬಹಳ ಶುಭ ಫಲಗಳಿಂದ ಕೂಡಿದೆ. ಮಿಥುನ ರಾಶಿಯವರಿಗೆ ಪುತ್ರಭಾಗ್ಯ ಅಂದರೆ ಸಂತಾನ ಫಲ ಕೂಡಿ ಬರ್ತದೆ. ಶುಕ್ರ ಮತ್ತು ಗುರುವಿನ ಬಲದಿಂದ ಆರ್ಥಿಕವಾಗಿ ಸಾಕಷ್ಟು ಲಾಭದಿಂದ ಕೂಡಿದಂತಹ ಬೆಳವಣಿಗೆಗಳನ್ನು ಕಾಣಲಿದ್ದೀರಿ. ಶುಕ್ರನ ಅನುಗ್ರಹದಿಂದ ಮಿಥುನ ರಾಶಿಯವರಿಗೆ ಈ ಸಮಯ ಸುಖ ಸೌಖ್ಯ, ಶುಕ್ರನ ಅನುಗ್ರಹದಿಂದ ಸುಖ ನೆಮ್ಮದಿ ಹಾಗೆ ಧನಲಾಭವಾಗ್ತದೆ. ಗುರುವಿನ ಅನುಗ್ರಹದಿಂದ ಸಂತಾನ, ಧನಲಾಭ, ವಿದ್ಯಾಬುದ್ಧಿ ಮತ್ತು ಯಶಸ್ಸನ್ನು ಕಾಣಲಿದ್ದೀರಿ. ಈ ಸಮಯ ಮಿಥುನ ರಾಶಿಯವರು ಗೃಹ ನಿರ್ಮಾಣ, ಭೂಮಿ ಖರೀದಿ, ಹಣದ ಮೂಲಗಳಲ್ಲಿ ಯಾವುದಾದ್ರೂ ಲಾಂಗ್ ಟರ್ಮ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂತಹ ಮನಸ್ಸನ್ನು ಮಾಡಲಿದ್ದೀರಿ. ಹಾಗೆ ಈ ಸಮಯ ಅನೇಕ ಮೂಲಗಳಿಂದ ಹಣ ನಿಮ್ಮ ಕೈಗೆ ಬಂದು ಸೇರ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಆರ್ಥಿಕವಾಗಿ ಸಾಕಷ್ಟು ಲಾಭ ಪಡೆಯುವುದರೊಂದಿಗೆ ಸುಖಮಯ ಸಂತೋಷಭರಿತವಾದಂತಹ ಕ್ಷಣಗಳನ್ನು ಆನಂದಿಸಲಿದ್ದೀರಿ. ಉದ್ಯೋಗ ಪ್ರಯತ್ನ ಅಥವಾ ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಈ ಸಮಯ ಶುಭ ಸಮಯ ಆಗಿರ್ತದೆ.
ಉದ್ಯೋಗ ಅಂದರೆ ಜಾಬ್ಗಾಗಿ ಪ್ರಯತ್ನಿಸ್ತಾಗಿರ್ತಕ್ಕಂಥವ್ರಿಗೆ ಆಗಸ್ಟ್ ತಿಂಗಳಾಂತ್ಯದಲ್ಲಿ ಉದ್ಯೋಗ ಪ್ರಾಪ್ತಿಯಾಗ್ತಕ್ಕಂತಹ ಹೆಚ್ಚಿನ ಅವಕಾಶಗಳಿವೆ. ಹೊಸದಾಗಿ ವ್ಯಾಪಾರ ಪ್ರಾರಂಭಿಸುವವರಿಗೆ ಈ ಸಮಯ ಬಹಳ ಅದ್ಭುತವಾಗಿದ್ದು, ನಿಮ್ಮ ಹೊಸ ವ್ಯಾಪಾರ ಉದ್ಯಮಗಳು ನಿರ್ವಿಘ್ನವಾಗಿ ಉನ್ನತ ಮಟ್ಟಕ್ಕೆ ಬೆಳೆಯುತ್ತವೆ. ಅತಿ ಬೇಗನೆ ನಿಮ್ಮ ಉದ್ಯಮಗಳಲ್ಲಿ ಸಕ್ಸಸ್ಸನ್ನು ಪಡಿತೀರಿ. ಈ ತಿಂಗಳ ಅಂತ್ಯದಲ್ಲಿ ಮಿಥುನ ರಾಶಿಯ ಪುರುಷರಿಗೆ ಅನ್ಯ ಸ್ತ್ರೀಯ ಪರಿಚಯವಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ಪರಿಚಯವಾದಂತಹ ಸ್ತ್ರೀಯ ಮೂಲಕ ಧನಲಾಭ ಆಗ್ತಕ್ಕಂತಹ ಅವಕಾಶಗಳು ಇವೆ. ವೃತ್ತಿ ವ್ಯಾಪಾರಗಳಲ್ಲಿ ಹೆಚ್ಚಿನ ಲಾಭಾಂಶವನ್ನು ಕಾಣಲಿದ್ದೀರಿ. ಈ ಸಮಯ ಮಿಥುನ ರಾಶಿಯವರು ತಮ್ಮ ಬಾಳ ಸಂಗಾತಿಯಿಂದ ಅಂದರೆ ನಿಮ್ಮ ಪತಿ ಅಥವಾ ಪತ್ನಿಯಿಂದ ಹಣಕಾಸಿನ ಅನುಕೂಲವನ್ನು ಪಡೆದುಕೊಳ್ತೀರಿ. ಈ ಸಮಯ ಮಿಥುನ ರಾಶಿಯವರು ವಾಹನ, ಗೃಹ ನಿರ್ಮಾಣ, ಭೂಮಿ ಖರೀದಿ ಮಾಡ್ತಕ್ಕಂತಹ ನಿರ್ಣಯಗಳನ್ನು ತೆಗೆದುಕೊಳ್ತಕ್ಕಂತಹ ಅವಕಾಶಗಳಿವೆ. ಶುಕ್ರನ ಅನುಗ್ರಹದಿಂದ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ ಈ ಆಗಸ್ಟ್ ತಿಂಗಳಾಂತ್ಯದಲ್ಲಿ ಒಳ್ಳೆಯ ಗುಣವುಳ್ಳ ವಧುವರರ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಈ ಆಗಸ್ಟ್ ತಿಂಗಳಾಂತ್ಯದಲ್ಲಿ ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಖರ್ಚುಗಳು ಸಹ ಕಾಣಲಿದೆ. ಖರ್ಚುಗಳು ಎಂದರೆ ವಾಹನ ಖರೀದಿ, ಭೂಮಿ ಖರೀದಿ ಅಥವಾ ಈ ಮಕ್ಕಳ ಶಾಲಾ ಅಂದರೆ ಸ್ಕೂಲ್ ಫೀಸ್ ಅಂದರೆ ವಿದ್ಯಾಭ್ಯಾಸಕ್ಕಾಗಿ ಈ ಖರ್ಚುಗಳು ಕಾಣ್ತಕ್ಕಂತಹ ಸಾಧ್ಯತೆಗಳು ಇವೆ. ಅನೇಕ ಮೂಲಗಳಿಂದ ಹಣ ನಿಮ್ಮ ಬಳಿ ಬರೋದ್ರಿಂದ ಈ ಖರ್ಚುಗಳು ಅಷ್ಟಾಗಿ ನಿಮ್ಮನ್ನೇನು ಸಂಕಷ್ಟಕ್ಕೆ ಸಿಲುಕಿಸೋದಿಲ್ಲ. ಈ ಸಮಯ ಮಿಥುನ ರಾಶಿಯವರಿಗೆ ಕುಟುಂಬ ಸದಸ್ಯರ ಬಲ ಇರ್ತದೆ. ಕುಟುಂಬ ವಿಚಾರದಲ್ಲಿ ಬಹಳ ಸಂತೋಷವನ್ನು ಕಾಣಲಿದ್ದೀರಿ. ನೀವು ತೆಗೆದುಕೊಳ್ತಕ್ಕಂತಹ ನಿರ್ಣಯಗಳಲ್ಲಿ ಕುಟುಂಬ ಸದಸ್ಯರ ಒಮ್ಮತವಿರ್ತದೆ, ಅಂದರೆ ಒಪ್ಪಿಗೆ ಇರ್ತದೆ. ಕುಟುಂಬ ಸದಸ್ಯರಲ್ಲಿ ಒಬ್ಬರಿಗೊಬ್ಬರು ನಂಬಿಕೆ ಮತ್ತು ವಿಶ್ವಾಸವನ್ನು ಪಡಿತೀರಿ. ನಿಮ್ಮ ಮಾತುಗಳನ್ನು ಗೌರವಿಸುತ್ತಾರೆ. ಈ ಸಮಯ ನಿಮ್ಮ ಕುಟುಂಬವು ನಿಮಗೆ ಅನುಕೂಲವಾಗಿರ್ತದೆ. ಈ ಸಮಯ ಮಿಥುನ ರಾಶಿಯವರು ಒಂದು ವಿಚಾರದಲ್ಲಿ ಎಚ್ಚರಿಕೆಯಿಂದಿರಬೇಕು. ಈ ಸಮಯ ಪರಸ್ತ್ರೀ ಪರಪುರುಷರ ಸಹವಾಸ ಮಾಡಬೇಡಿ. ಅನ್ಯ ಸ್ತ್ರೀ ಅಥವಾ ಪುರುಷನನ್ನು ಬೇಗನೆ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಡಿ. ಹೊಸ ಪರಿಚಯವಾದ ವ್ಯಕ್ತಿಗೆ ಆರ್ಥಿಕ ಸಹಾಯ ಮಾಡ್ತಕ್ಕಂತಹ ಪ್ರಯತ್ನವನ್ನು ಮಾಡಬೇಡಿ. ಈ ಎಚ್ಚರಿಕೆಗಳು ಅಗತ್ಯವಾಗಿ ಪಾಲಿಸಬೇಕು. ಇಲ್ಲವಾದಲ್ಲಿ ಮಾನಸಿಕವಾಗಿ ಆರ್ಥಿಕವಾಗಿಯೂ ಸಹ ಸಾಕಷ್ಟು ನಷ್ಟವನ್ನು ಕಾಣ್ತೀರಿ. ಇನ್ನುಳಿದಂತೆ ಮಿಥುನ ರಾಶಿಯವರ ಆರೋಗ್ಯ ವಿಚಾರವೆಂದರೆ ಮೇಜರಾಗಿ ಯಾವುದೇ ಸಮಸ್ಯೆಗಳು ಕಾಣ್ತಾ ಇಲ್ಲವಾದರೂ ಸಹ ಸ್ವಲ್ಪ ಮಟ್ಟಿನ ನರವ್ಯಾಧಿಗಳು ಕಾಡಬಹುದು. ಈ ಸಂಬಂಧ ವ್ಯಾಧಿಗಳು ಕಂಡಲ್ಲೇ ಕೂಡಲೇ ಇದರ ಬಗ್ಗೆ ನಿಗಾ ವಹಿಸುವುದು ಬಹಳ ಸೂಕ್ತ.
ಮಿಥುನ ರಾಶಿಯ ವಿದ್ಯಾರ್ಥಿಗಳೇ, ಈ ಸಮಯ ತಾವು ಅನ್ಯ ವಿಚಾರಗಳಲ್ಲಿ ಭಾಗಿಯಾಗದೆ ಏಕಾಗ್ರತೆಯಿಂದ ವಿದ್ಯೆಯನ್ನು ಕಲಿಯುವ ಕಡೆ ಮನಸ್ಸನ್ನು ಮಾಡಿ. ಚಂಚಲ ಮನಸ್ಸಿನಿಂದ ಹೊರಬಂದು ಓದಿನ ಕಡೆ ಗಮನ ಹರಿಸೋದ್ರಿಂದ ನೀವು ಅಂದುಕೊಂಡಂತಹ ಗುರಿಯನ್ನು ಸಾಧಿಸಲು ಸಾಧ್ಯವಾಗ್ತದೆ. ವೀಕ್ಷಕರೇ, ಇದಿಷ್ಟು ಮಿಥುನ ರಾಶಿಯವರ ಫಲಗಳು. ಮಿಥುನ ರಾಶಿಯವರ ಫಲಗಳ ವಿಶ್ಲೇಷಣೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.